ನಮಸ್ಕಾರ ಸ್ನೇಹಿತರೆ, ಕ್ರಿಕೆಟ್ ಅಭಿಮಾನಿಗಳಿಗೆ ಇದು ವಿಶೇಷವಾದ ವಿಷಯ. ಭಾರತ ಕ್ರಿಕೆಟ್ ತಂಡದ ದಿಗ್ಗಜ virat kohli ಮತ್ತು ಅವರ ipl ತಂಡ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಒಂದೇ ಕತೆ ಹೇಳ್ತಾರೆ. ಇಂದು ನಾವು ಅದೇ ಕಥೆಯನ್ನು ನೋಡೋಣ ಬನ್ನಿ. virat kohli ಹೆಸರು ಕೇಳಿದಾಕ್ಷಣ ಕ್ರಿಕೆಟ್ ಅಭಿಮಾನಿಗಳಿಗೆ ಅದೇನೋ ರೋಮಾಂಚನ ಆಗುತ್ತದೆ. ಭಾರತೀಯ ಕ್ರಿಕೆಟ್ಗೆ ಅವರ ಕೊಡುಗೆ ಅದ್ಭುತ. ಬ್ಯಾಟಿಂಗ್ ಜೋಶ್ ಭರಿತ ನಾಯಕತ್ವ, virat kohli ಒಬ್ಬ ಸಂಪೂರ್ಣ ಪ್ಯಾಕೇಜ್ ಅಂತಲೇ ಹೇಳ್ಬೋದು. ಆದರೆ virat kohli ಎಂದು ಐಪಿಎಲ್ನಲ್ಲೇ ಒಂದೇ ತಂಡಕ್ಕೆ ನಿಷ್ಠೆ ತೋರಿಸಿದ್ದಾರೆ. ಅದುವೇ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು. 2008ರಿಂದ ತಂಡದ ಒಂದುಗೂಡಿಸುವ ಶಕ್ತಿ ಇವರೇ ಆಗಿದ್ದಾರೆ. ಐಪಿಎಲ್ನಲ್ಲಿ ಒಂದು ಟ್ರೋಫಿ ಗೆಲ್ಲದಿದ್ದರೂ RCB ತಂಡದ ಹೆಸರು virat kohli ಜೊತೆಗೆ ಬೆಸೆದುಕೊಂಡಿದೆ. ಅಭಿಮಾನಿಗಳಿಗೆ ಯಾವತ್ತೂ ಕೈಬಿಡದ ಹೋರಾಟದ ಸಂಕೇತವಾಗಿದೆ. virat kohli ಮತ್ತು RCB ಕತೆ ಇನ್ನೂ ಮುಗಿದಿಲ್ಲ. ಈ ಬಾರಿಯ ಐಪಿಎಲ್ನಲ್ಲಿ ಚಾಂಪಿಯನ್ ಆಗುವ ಕನಸು ಎಲ್ಲ RCB ಅಭಿಮಾನಿಗಳ ಮನಸ್ಸಿನಲ್ಲಿದೆ. virat kohli ಅನುಭವ ಮತ್ತು ಚಾಣಾಕ್ಯತನ ಈ ಬಾರಿಯ ಫಲ ಕೊಡುತ್ತದೆಯೇ? ಯಾವ ತಂಡಗಳು ಆರ್ಸಿಬಿಯ ದಾರಿಯನ್ನು ಕಠಿಣವಾಗಿಸಲಿವೆ? ಈ ಎಲ್ಲ ಪ್ರಶ್ನೆಗಳಿಗೆ ಉತ್ತರ ಸಿಗುವುದು ಐಪಿಎಲ್ನು ಮುಂದುವರಿದಂತೆ. ಆದರೆ ಒಂದು ವಿಷಯ ಮಾತ್ರ ಖಚಿತ, virat kohli ಮತ್ತು RCB ಯಾವತ್ತೂ ಹೋರಾಟದ ಸ್ಫೂರ್ತಿಯಾಗಿಯೇ ಇರುತ್ತಾರೆ. ಕ್ರಿಕೆಟ್ ಅಭಿಮಾನಿಗಳೇ, ನಿಮ್ಮ ಆಲೋಚನೆಗಳು ಮತ್ತು ಊಹಾಪೋಹಗಳು ಏನೇ ಇದ್ದರೂ ಕಾಮೆಂಟ್ ಸೆಕ್ಷನ್ನಲ್ಲಿ ಹಂಚಿಕೊಳ್ಳಿ ಮತ್ತು ಲೈಕ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಮುಂದಿನ ವಿಡಿಯೋದಲ್ಲಿ ನಿಮ್ಮನ್ನು ಭೇಟಿಯಾಗುತ್ತೇನೆ. ಧನ್ಯವಾದಗಳು ಸ್ನೇಹಿತರೆ.